ರಸ, ಅಲಂಕಾರ, ಗುಣಗಳು, ವಕ್ರೋಕ್ತಿ ಇವೇ ಮೊದಲಾದಂಥವುಗಳು ಜೀವವಾಗಿರುತ್ತವೆ. ಯಾವ ರೀತಿ ಮನುಷ್ಯ ಬದುಕಬೇಕಾದರೆ ಕಿಡ್ನಿ, ಹಾರ್ಟು, ಲೀವರು ಇತ್ಯಾದಿಗಳು ಬೇಕೋ, ಒಂದು ಒಳ್ಳೆಯ ಕಾವ್ಯ ಸಾಹಿತ್ಯ ಹೊರಹೊಮ್ಮಬೇಕಾದರೆ ಅದರಲ್ಲಿ ಈ ವ್ಯಂಗ್ಯ ಇತ್ಯಾದಿಗಳೆಲ್ಲವೂ ಇರಬೇಕು. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಗುಣಗಳು ಅಂತಕೊಂಡ್ಬಿಟ್ಟು ಹೇಳ್ತಾರೆ. ಮಹಾ ಮಹಾಕವಿಗಳೆಲ್ಲರೂ ಹೇಳಿದ್ದಾರೆ. ಈ ಗುಣಗಳು ಯಾವುವು ಅಂತಂತಂದ್ರೆ ಕ್ಲೇಶ, ಪ್ರಸಾದ, ಸಮತ, ಮಾಧುರ್ಯ, ಸುಕುಮಾರತ, ಅರ್ಥವ್ಯಕ್ತಿ, ಉದಾರತ್ವ, ಓಜ, ಕಾಂತಿ, ಸಮಾಧಿ ಅಂತಂದ್ಬಿಟ್ಟು. ಒಂದು ಕಾವ್ಯ ರಚನೆ ಮಾಡೋದು, ಒಂದು ಸಾಹಿತ್ಯದ ಪುಸ್ತಕ ರಚನೆ ಮಾಡೋದು ಅಂತಂತಂದ್ರೆ ನಮ್ಮ ಮನಸ್ಸಿಗೆ ತೋಚಿದ ಭಾವನೆಗಳನ್ನೆಲ್ಲ ಅದರಲ್ಲಿ ಮೂಡಿಸುವುದು ಅಂತ ಅರ್ಥವಲ್ಲ. ಕಾವ್ಯವನ್ನು ರಚನೆ ಮಾಡಬೇಕಾದರೆ ಈ ರೀತಿಯಾದಂತಹ ಗುಣಗಳಿರಬೇಕು, ಇಂತಹ ನಿಯಮಗಳಿರಬೇಕು ಅನ್ನತಕ್ಕಂತಹ ಒಂದು ಶಾಸ್ತ್ರಬದ್ಧವಾದ ನಿಯಮ ಇದೆ. ಆ ನಿಯಮಗಳನ್ನೆಲ್ಲ ಹೇಳ್ತಾ ಇದ್ದಾರೆ. ಪ್ರಸ್ತುತ ಈ ಗುಣಗಳನ್ನು ಹೇಳ್ತಾ ಇರುವಾಗ ಕೆಲವು ಕಡೆಗೆ ಸಾಮೀಪ್ಯದಲ್ಲಿ ಇರ್ತಕ್ಕಂತಹ ಗುಣಗಳ ವ್ಯತ್ಯಾಸವನ್ನು ನಾವು ತಿಳಿಯೋದಿಲ್ಲ. ಅದರ ಬಗ್ಗೆ ಒಂದೆರಡು ಮಾಹಿತಿಯನ್ನು ಹೇಳ್ತೇನೆ. ಕಾವ್ಯದಲ್ಲಿ ಮಾಧುರ್ಯ ಅನ್ನುವಂತಹ ಗುಣ ಇರಬೇಕು ಅಂತ ಹೇಳಿದ್ದಾರೆ. ಅದೇ ರೀತಿ ಪ್ರಸನ್ನತ, ಪ್ರಸಾದ ಅನ್ನತಕ್ಕಂತಹ ಗುಣವೂ ಇರಬೇಕು ಅಂತ ಹೇಳಿದ್ದಾರೆ. ಮಾಧುರ್ಯ ಅನ್ನೋ ಗುಣ ಅಂದರೆ ಏನು? ಸಮತ ಅನ್ನತಕ್ಕಂತಹ ಗುಣವು ಎಂದಂದರೆ ಏನು ಅಂತಂದರೆ, ಇಬ್ಬರು ವ್ಯಕ್ತಿಗಳಿರ್ತಾರೆ, ಯಾವುದೋ ಒಂದು ಸಾಹಿತ್ಯದ ಭಾಗವನ್ನು ಓದ್ತಾ ಇರ್ತಾರೆ. ಅವರ ಮುಖದಲ್ಲಿ ಸಂತೋಷದ ಒಂದು ಕಳೆ, ಆ ಸಾಹಿತ್ಯದಿಂದ ಉಂಟಾಗಿರ್ತಕ್ಕಂತಹ ಒಂದು ಭಾವನೆ ಅವರನ್ನು ಸಂತೋಷಪಡಿಸಿದೆ ಅಂತ ಅನ್ನೋದು ನಾವು ಓದ್ತಾ ಇರುವಾಗ ಗೊತ್ತಾಗುತ್ತೆ. ಯಾಕಂದ್ರೆ ಅವರ ಮುಖ ಪ್ರಸನ್ನವಾಗಿ ಇರ್ತದೆ. ಅದೇ ರೀತಿ ಇನ್ನೊಬ್ಬ ವ್ಯಕ್ತಿಯು ಕೂಡ ಓದ್ತಾ ಕೂತಿರ್ತಾನೆ, ಅವನ ಮುಖವೂ ಕೂಡ ಪ್ರಸನ್ನವಾಗಿರ್ತದೆ. ಆಗ ನಾವೇನು ಅನ್ಕೋತೀವಿ, ಇಬ್ಬರು ಮುಖದಲ್ಲಿ ಇರ್ತಕ್ಕಂತಹ ಗುಣಗಳು ಮಾಧುರ್ಯ, ಸಾಹಿತ್ಯದ ಮಾಧುರ್ಯವನ್ನು ಈ ವ್ಯಕ್ತಿಗಳು ಅನುಭವಿಸುತ್ತಾ ಇದ್ದಾರೆ ಅಂತ ನಾವು ಭಾವಿಸ್ತೇವೆ. ಆದರೆ ಅದು ತಪ್ಪು. ಯಾಕೆ ಅಂತಂದ್ರೆ ಒಂದೊಂದು ಗುಣಗಳು ಕೆಲವು ರಸಗಳಲ್ಲಿ ಮಾತ್ರ ಇರಬೇಕು ಅನ್ನತಕ್ಕಂತಹ ಒಂದು ನಿಯಮ ಇದೆ. ಮಾಧುರ್ಯ ಅನ್ನತಕ್ಕಂತಹ ಗುಣ ಏನಿದೆಯಲ್ಲ, ಇದು ಶೃಂಗಾರ ಮತ್ತು ಕರುಣ ಎರಡು ರಸದಲ್ಲಿ ಮಾತ್ರವೇ ಇರಬೇಕು, ಬೇರೆ ರಸದಲ್ಲಿ ಇರುವಂತಿಲ್ಲ. ಸುಕುಮಾರತ ಅನ್ನತಕ್ಕಂತಹ ಈ ಏನಿದೆ ಗುಣ, ಇದು ಎಲ್ಲಾ ರಸದಲ್ಲೂ ಇರ್ತಕ್ಕಂಥದ್ದಾಗಿರುತ್ತೆ. ದ್ವೇಷ, ಪ್ರಸಾದ, ಪ್ರಸಾದ, ಸಮತ, ಮಾಧುರ್ಯಂ, ಸುಕುಮಾರತ, ಅರ್ಥವ್ಯಕ್ತಿ, ಉದಾರತ, ಓಜ, ಕಾಂತಿ, ಸಮಾಧಿ ಅಂತಂದ್ಬಿಟ್ಟು ಈ ಕೊನೆಯ ರಸ ಏನಿದೆಯಲ್ಲ ಇದು ಎಲ್ಲಾ ಕಡೆ ಇರ್ಬೋದು. ಮತ್ತೆ ಮಾಧುರ್ಯ ಯಾತಕ್ಕೆ ಅಲ್ಲಿ ಬರಲಿಲ್ವಾ? ಅವನು ಅನುಭವಿಸುತ್ತಾ ಇದ್ದಂತಹದ್ದು ಏನು ಅಂತಂದ್ರೆ, ಮೊದಲನೇ ವ್ಯಕ್ತಿ ಓದ್ತಾ ಇರುವಂತಹ ಕಥಾಭಾಗ ಶ್ರೀರಾಮಚಂದ್ರ ಲವಕುಶರ ಸಮ್ಮೇಳನ ಮೊದಲನೇ ಬಾರಿಗೆ ಜೀವನದಲ್ಲಿ ಆಗ್ತಾ ಇದೆ. ಆಗ ಏನಾಗುತ್ತೆ, ಓದ್ತಾ ಇರೋರಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಹಾಗಾಗಿ ಅವನ ಮುಖದಲ್ಲಿ ಒಂದು ಆನಂದ ಅನ್ನೋದು ನಮಗೆ ಕಾಣ್ತಾ ಇದೆಯಲ್ಲ, ಆ ಆನಂದಕ್ಕೆ ಮಾಧುರ್ಯ ಅಂತೆಂಬುದಾಗಿ ಹೇಳ್ತಾರೆ.
ಅದೇ ಇನ್ನೊಬ್ಬ ವ್ಯಕ್ತಿ ಓದ್ತಾ ಇದ್ದಾನೆ. ಅವನು ಏನನ್ನು ಓದ್ತಾ ಇದ್ದಾನೆ ಅಂತಂದ್ರೆ, ದುರ್ಯೋಧನನನ್ನ ಭೀಮಸೇನ ಚಿತ್ರಾತಿ ಚಿತ್ರವಾಗಿ ಹಿಂಸೆಯನ್ನು ಕೊಟ್ಟು ಸೀಳಿ ಕೊಲ್ಲುತ್ತಾ ಇರತಕ್ಕಂತಹ ದೃಶ್ಯವನ್ನ ಓದ್ತಾ ಇದ್ದಾನೆ. ಅವನಲ್ಲಿಯೂ ಮುಖ ವಿಕಾಸ ಅಂತ ಅನ್ನೋದು ಕಾಣುತ್ತೆ. ಆದರೆ ಅಲ್ಲಿರ್ತಕ್ಕಂತಹ ಗುಣ ಮಾಧುರ್ಯನ ಅಂತಂತಂದ್ರೆ ಅದು ಮಾಧುರ್ಯ ಅಂತ ಅನ್ನೋದು ಹೇಳಲಿಕ್ಕಾಗೋದಿಲ್ಲ. ಅಲ್ಲಿ ಇರ್ತಕ್ಕಂತಹ ರಸದ, ವೀರರಸದ ಮಾಧುರ್ಯವನ್ನು ಅನುಭವಿಸ್ತಾ ಇದ್ದಾನೆ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕಂದ್ರೆ ಇದು ವೀರರಸ, ಅದ್ಭುತವಾದಂತಹ ಭಯಾನಕ ರಸ. ಈ ರಸದಲ್ಲಿ ಮಾಧುರ್ಯ ಅನ್ನತಕ್ಕಂತಹ ಗುಣಕ್ಕೆ ಅವಕಾಶ ಇಲ್ಲದೆ ಇರೋದ್ರಿಂದ ಸಮತಾ ಅನ್ನತಕ್ಕಂತಹ ಗುಣ ಇಲ್ಲಿ ಬಂತೇ ಹೊರತು ಮಾಧುರ್ಯ ಅನ್ನತಕ್ಕಂತಹ ಗುಣ ಬರಲಿಲ್ಲ. ಮಾಧುರ್ಯ ಅನ್ನತಕ್ಕಂತಹ ಗುಣವು ಯಾವತ್ತೂ ಕೂಡ ಶೃಂಗಾರ ಮತ್ತು ಕರುಣ. ಲವಕುಶರ ಸಮ್ಮೇಳನ ಶ್ರೀರಾಮಚಂದ್ರನ ಜೊತೆಗೆ ಆಗ್ತಾ ಇದ್ದಾಗ ತಂದೆ ಮಗಳು ಮೊದಲನೇ ಬಾರಿ ಸಮ್ಮೇಳನ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಕಣ್ಣಲ್ಲಿ ನೀರು ಬರುತ್ತೆ. ಹಾಗಾಗಿ ಲವಕುಶರ ಜೊತೆ ರಾಮಚಂದ್ರನಿಗೆ ಆದಂತಹ ಆನಂದವೇ ಬೇರೆ, ದುರ್ಯೋಧನ ಸಂಹಾರದ ದೃಶ್ಯವನ್ನು ಓದಿ ಅನುಭವಿಸ್ತಾ ಇರತಕ್ಕಂತಹ ಆನಂದವೇ ಬೇರೆ. ಹೀಗಾಗಿ ಕಾವ್ಯದಲ್ಲಿ ಗುಣಗಳ ಒಂದು ಪ್ರಾಮುಖ್ಯತೆ ಅಂತ ಅನ್ನತಕ್ಕಂತಹದ್ದು ಹೆಚ್ಚಿರುತ್ತದೆ ಅಂತೆಂಬುದಾಗಿ ತಿಳಿದಾಗಲೇ ಉತ್ತಮ ಸಾಹಿತ್ಯದ ಒಂದು ಆಸ್ವಾದನೆಯನ್ನು ನಾವು ಮಾಡಬಹುದು. ಓಂ ಸ್ವಸ್ತಿ.
ಯೋऽन्तಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀ.